ಇನ್ನು ಇದೆಲ್ಲದರ ಜೊತೆಗೆ ಸಿದ್ದರಾಮಯ್ಯನವರ ಜೊತೆಗಿರುವಂಥವ್ರಿಗೂ ಏನಾದರೂ ಕಂಟಕ ಕಾದಿದೆಯಾ? ಇಡಿ ಕುಣಿಕೆ ಅವ್ರ ತನಕ ಬರುತ್ತಾ? ಸಿಎಂ ಕಚೇರಿ ಆಪ್ತರ ಮೇಲೂ ಕೂಡ ಇಡಿ ರೇಡ್ ಆದರೆ ಆಶ್ಚರ್ಯ ಇಲ್ಲ. ಇಡಿ ಟೀಮ್ ಈಗಾಗಲೇ ರಾಜ್ಯದಲ್ಲಿ ತೆರೆಮರೆಯ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಸಿಎಂ ಆಪ್ತರ ಚಲನವಲನಗಳ ಮೇಲೂ ಕೂಡ ಇಡಿ ನಿಗಾ ಇಟ್ಟಿದೆ. ಸಿಎಂ ಆಪ್ತರು, ಸಂಬಂಧಿಕರು ಇವರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದೆ. ಜಾರ್ಖಂಡ್ ಮಾದರಿನಲ್ಲಿ ಇಡಿ ದಾಳಿ ಮಾಡುವಂತಹ ಸಾಧ್ಯತೆ ಇದೆ. ಅಲ್ಲೂ ಕೂಡ ನಾವು ನೋಡಿದ್ವಿ, ಸಂಬಂಧಪಟ್ಟಂಥ ಎಲ್ಲರ ಮೇಲೂ ಕೂಡ ಇಡಿ ಮುರಿದು ಬಿದ್ದಿದ್ದು, ಮಿಂಚಿನ ಕಾರ್ಯಾಚರಣೆಯನ್ನು ಮಾಡಿದ್ದು, ತಳಬುಡ ಸೋಸಿಬಿಟ್ಟಿದ್ರು. ಅದೇ ರೀತಿ ಇಲ್ಲೂ ಕೂಡ ಆದರೆ ಆಶ್ಚರ್ಯ ಇಲ್ಲ. ಬರೀ ಪ್ರಮೋದ್ ಇದ್ದಾರೆ ನಮ್ಮ ಜೊತೆಗೆ. ಪ್ರಮೋದ್, ನಾವು ವಿವರಗಳನ್ನು ತೋರಿಸ್ತಾ ಇದ್ವಿ. ಎಲ್ಲೊಂದು ಕಡೆಗೆ ಏನು ಅಂದರೆ ಸಿ ಎಂ ಅವ್ರ ಜೊತೆಗಿರುವಂಥವ್ರು, ಸಿ ಎಂ ಆಪ್ತರು, ಅವ್ರಿಗೂ ಕೂಡ ಕಂಟಕ ಕಾದಿದೆ. ಯಾವುದೇ ಸಂದರ್ಭದಲ್ಲಿ ಇಡಿ ದಾಳಿ ಆದರೂ ಕೂಡ ಆಶ್ಚರ್ಯ ಇಲ್ಲ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇವೆ. ಏನಂತೀರಿ?
ರಂಗನಾಥ್, ಈ ಒಂದು ಪ್ರಕರಣದಲ್ಲಿ ಮೂಡಾ ಎರಡು ವಿಚಾರ ಇದೆ. ಒಂದು ಮೂಡಾ ನಿವೇಶನ ವಿಚಾರ, ಮತ್ತೊಂದು ಮೂಡಾದಿಂದ ಫಂಡ್ಗಳನ್ನ, ಅನುದಾನವನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂಥದ್ದು. ಈಗ ಇಡೀ ಪ್ರಕರಣ ಆಗಿರುವಂಥದ್ದು ಮೂಡಾದ ಹಣವನ್ನ ಬೇರೆಡೆಗೆ ಅಕ್ರಮವಾಗಿ ಸ್ಥಳಾಂತರ ಮಾಡಲಾಗಿದೆ ಅಥವಾ ಬೇರೆ ಕಾಮಗಾರಿಗಳಿಗೆ ಬಳಸಿಕೊಳ್ಳಲಾಗಿದೆ ಇರುವಂಥದ್ದು ಗಂಭೀರವಾದಂಥ ಆರೋಪ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮುಖ್ಯಮಂತ್ರಿಗಳ ಆಪ್ತರು ಸೇರಿದಂತೆ, ಮುಖ್ಯಮಂತ್ರಿಗಳ ಸಂಬಂಧಿಕರು ಸೇರಿದಂತೆ, ಮುಖ್ಯಮಂತ್ರಿಗಳ ಆಪ್ತರು ಸೇರಿದಂತೆ ಅನೇಕ ಪ್ರಭಾವಿ ಸಚಿವರ ಮೇಲೂ ಕೂಡ ಇಡಿ ದಾಳಿ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಟಿವಿ ನೈನ್ಗೆ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಇಡಿ ಇಲಾಖೆಯ ಅಧಿಕಾರಿಗಳು ಅನೇಕ ಪ್ರಮುಖರನ್ನ ಅಥವಾ ಮುಖ್ಯಮಂತ್ರಿಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಅನೇಕ ವ್ಯಕ್ತಿಗಳ ಆಪ್ತರು, ಸಂಬಂಧಿಕರು, ಅವರ ನಿವಾಸ, ಅವರ ಕಚೇರಿ ಜೊತೆಗೆ ಅವರ ಚಲನವಲನ, ಬ್ಯಾಂಕ್ ಅಕೌಂಟ್, ಅವರ ದೂರವಾಣಿ ಕರೆ, ಹೀಗೆ ಎಲ್ಲದರ ಸಂಪೂರ್ಣ ವಿವರವನ್ನು ಈಗಾಗಲೇ ಕಲೆ ಹಾಕಿದ್ದಾರೆ. ಹಾಗಾಗಿ ಈ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಯಾವುದೇ ದಾಖಲೆಗಳು ಹಾಳಾಗಬಾರ್ದು, ಕೆಲವೊಂದಿಷ್ಟು ಸಾಕ್ಷ್ಯ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ಅದೆಲ್ಲವನ್ನೂ ಕೂಡ ಈಗಾಗಲೇ ಆ ಕಾರ್ಯಕ್ರಮಗಳನ್ನ, ಇನ್ಫ್ಯಾಕ್ಟ್ ಆ ಕೆಲಸವನ್ನ, ಆ ಕಾರ್ಯಾಚರಣೆಯನ್ನು ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕಿ ಅನಂತರ ಇಡಿ ರೇಡ್ ನಡೆಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಹೀಗಾಗಿ ಇಡಿ ಬುಕ್ ಆದ ನಂತರ, ಎಫ್ I R ದಾಖಲಾದ ನಂತರ ಮುಂದಿನ ಕಾರ್ಯಾಚರಣೆಯ ಭಾಗವಾಗಿ ಈಗಾಗಲೇ ಪ್ರಮುಖ ಮಾಹಿತಿಗಳನ್ನ ಕಲೆ ಹಾಕಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅದರಲ್ಲೂ ಕೆಲವೊಂದಿಷ್ಟು ಪ್ರಭಾವಿ ಸಚಿವರ ಮೇಲೂ ಕೂಡ ದಾಳಿ ಆದ್ರೆ ಅಚ್ಚರಿ ಏನಿಲ್ಲ. ಈಗಾಗಲೇ ವರದಿಗಳು ಬರ್ತಾ ಇವೆ. ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಆಗಿದೆ, ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಹೀಗಾಗಿ ಇಲಾಖೆಗಳಿರ್ಬೋದು ಅಥವಾ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಅನೇಕ ವ್ಯಕ್ತಿಗಳ ಮೇಲೂ ಕೂಡ ಇಡಿ ದಾಳಿ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಗಂಭೀರವಾದಂತಹ ವರದಿಗಳು ಬರ್ತಾ ಇದೆ. ರಂಗನಾಥ್.
ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ಮತ್ತಷ್ಟು ವಿವರಗಳನ್ನು ನಾನು ನಿಮ್ಮಿಂದ ಪಡಿತೀನಿ. ಸಾಕಷ್ಟು ಸಂಗತಿಗಳಿದೆ. ಏನು ಅಂತಂದರೆ ಅದರಲ್ಲೂ ಇಡಿ ದಾಳಿ ಆಗಬಹುದು ಅನ್ನುವಂಥ ಮಾಹಿತಿ ಏನಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಮಂತ್ರಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೆಲವರು ಟ್ವೀಟ್ ಮುಖಾಂತರ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಎಚ್ ಸಿ ಮಹದೇವಪ್ಪ ಇದಕ್ಕೆ ಸಂಬಂಧಪಟ್ಟಂಗೆ ಟ್ವೀಟ್ ಮಾಡಿದ್ದಾರೆ.